ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಚಾನಲ್ ಆಹಾರಯುಗಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ. ಆಹಾರಯುಗದಲ್ಲಿ ಆಹಾರ ವಿಶೇಷಗಳನ್ನು ನಿಮಗೆ ಪರಿಚಯ ಮಾಡಿ ಅವುಗಳ ಆರೋಗ್ಯ ಲಾಭಗಳೇನು, ಅವುಗಳ ಬಳಕೆ ಹೇಗೆ ಎಂಬುದನ್ನು ಕುರಿತ ಮಾಹಿತಿಯನ್ನು ನಿಮಗೆ ತಲುಪಿಸುವ ಕಾರ್ಯವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ನೀವು ವಾಹಿನಿಯನ್ನು ಪ್ರೋತ್ಸಾಹಿಸಿದ್ದೀರಿ, ಬೆಳೆಸಿದ್ದೀರಿ, ಧನ್ಯವಾದಗಳು. ಇಲ್ಲಿಯವರೆಗೂ ತಾವು ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಎಲ್ಲ ಕಂಟೆಂಟುಗಳು ನಿಮಗೆ ಸಕಾಲದಲ್ಲಿ ತಲುಪುತ್ತದೆ. ಭತ್ತದಲ್ಲಿ ಹಲವಾರು ಪ್ರಭೇದಗಳಿವೆ, ಜಾತಿಗಳಿವೆ, ವಿವಿಧ ಬಣ್ಣದ, ಗಾತ್ರದ, ವಾಸನೆಯ ಅಕ್ಕಿಗಳಿವೆ. ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಕಪ್ಪು ಅಕ್ಕಿಯ ಬಗ್ಗೆ, ಔಷಧೀಯ ಮೆಡಿಸಿನಲ್ ರೈಸ್ ಎನಿಸಿಕೊಳ್ಳುವ ನವರ ಅಕ್ಕಿಯ ಬಗ್ಗೆ ವಿಡಿಯೋಗಳನ್ನು ಹಾಕಿದ್ದೇವೆ. ಅವಶ್ಯವಾಗಿ ನೀವು ನೋಡಲೇಬೇಕಾದ ವಿಡಿಯೋಗಳು ಅವು. ಲಿಂಕ್ನಲ್ಲಿ ಅವನ್ನು ಕೊಡಲಾಗಿದೆ, ದಯವಿಟ್ಟು ನೋಡಿ. ಆದರೆ ಇಂದು ನಾವು ತಿಳಿಯುತ್ತಿರುವುದು ಈ ರೀತಿಯ ಗಿಡಗಳಿಂದ ಬರುವ ಅಕ್ಕಿಯ ಬಗ್ಗೆ ಅಲ್ಲ, ಬಿದಿರು ಮರಗಳಿಂದ, ಕಾಡಿನ ಬಿದಿರು ಮೆಳೆಗಳಲ್ಲಿ ಸಿಗುವ ಅಕ್ಕಿಯ ರೂಪದ ಅಕ್ಕಿಯ ಬಗ್ಗೆ. ಬಿದಿರಿನ ಮರದಲ್ಲಿ ಅಕ್ಕಿ. ಸಾಮಾನ್ಯವಾಗಿ ಬಿದಿರು 40, 50, 60 ವರ್ಷ ಬೆಳೆಯುತ್ತದೆ. ಅವುಗಳ ಆಯಸ್ಸು ತೀರುವ ಕಾಲಕ್ಕೆ ಅವು ಹೂ ಬಿಡುತ್ತವೆ, ಬೀಜಗಳನ್ನು ಉತ್ಪಾದಿಸುತ್ತವೆ. ಈ ಬೀಜಗಳು ಅಕ್ಕಿಯಂತೆ ಕಾಣುತ್ತವೆ. ಇದೇ ಬಿದಿರು ಅಕ್ಕಿ, ಬಿದಿರಕ್ಕಿ ಅಥವಾ bamboo rice. ವಯನಾಡು ಭಾಗದಲ್ಲಿ ಅಲ್ಲಿನ ಜನ ಇದನ್ನು ಮುಲಯರಸಿ ಅಥವಾ ಮುಂಗಿಲರಸಿ ಎನ್ನುತ್ತಾರೆ. ಅರಸಿ ಎಂದರೆ ಅಕ್ಕಿ ಎಂದರ್ಥ. ಕಾಡಿನಲ್ಲಿ ವಾಸವಾಗಿರುವ ಬುಡಕಟ್ಟುಗಳು ಎಷ್ಟೋ ವರ್ಷಗಳಿಂದ ಇದನ್ನು ಬಳಕೆ ಮಾಡುತ್ತಿದ್ದಾರೆ. ಇದು ಕಂಪ್ಲೀಟ್ಲಿ ಸೇಫ್, ಅದನ್ನು ಮೀರಿ ಬಹಳ ಆರೋಗ್ಯಕಾರಿ. ಬಿದಿರಕ್ಕಿಯಲ್ಲಿ ಏನಿದೆ ಅಂಥ ವಿಶೇಷ ನೋಡೋಣ. ಬಿದಿರಕ್ಕಿಯಲ್ಲಿ ಪ್ರೋಟೀನಿನ ಪ್ರಮಾಣ ಜಾಸ್ತಿ. ಸುಮಾರು 13ರಿಂದ 15% ಪ್ರೋಟೀನು ಇದರಲ್ಲಿ ಇರುತ್ತದೆ. ಸಾಮಾನ್ಯ ಅಕ್ಕಿ ಗೋಧಿಗಿಂತ ಜಾಸ್ತಿ ಇದು. ನಾರು, ಡಯಟರಿ ನಾರಿನ ಅಂಶವು 6%ರಿಂದ 7% ಇರುವುದು ಕಂಡುಬಂದಿದೆ. ಖನಿಜಾಂಶಗಳಾದ ಜಿಂಕ್, ಕಬ್ಬಿಣ, ತಾಮ್ರ, ಕ್ಯಾಲ್ಸಿಯಂಗಳ ಪ್ರಮಾಣ ಸಾಮಾನ್ಯವಾಗಿ ಪಾಲಿಶ್ ಆದ ಅಕ್ಕಿ ಹಾಗೂ ಬ್ರೌನ್ ರೈಸ್ ಅಂದರೆ ಕೆಂದಕ್ಕಿಗಿಂತ ಜಾಸ್ತಿ ಇರುತ್ತದೆ. ರಂಜಕ, ಮ್ಯಾಂಗನೀಸ್ಗಳು ಸಾಕಷ್ಟು ಪ್ರಮಾಣದಲ್ಲಿವೆ. ಇತರ ಮೈಕ್ರೋನ್ಯೂಟ್ರಿಯೆಂಟ್ಗಳಾದ ವಿಟಮಿನ್ B2, B6ಗಳು ಹೆಚ್ಚಿನ ಪ್ರಮಾಣದಲ್ಲಿವೆ. ಫೈಟಿಕ್ ಆಸಿಡ್ನ ಪ್ರಮಾಣ ಕಡಿಮೆ ಇದೆ. ದೇಹ ಪೋಷಕಾಂಶಗಳನ್ನು, ಖನಿಜಾಂಶಗಳನ್ನು ಚೆನ್ನಾಗಿ ಹೀರಿಕೊಳ್ಳಲು ಇದರಿಂದ ಸಾಧ್ಯವಾಗುತ್ತದೆ. ಉತ್ತಮ ಆ್ಯಂಟಿ ಆಕ್ಸಿಡೆಂಟ್ಗಳು ಇದರಲ್ಲಿವೆ. ಈ ಎಲ್ಲ ಕಾರಣಗಳಿಂದ ಬಿದಿರಕ್ಕಿ ಅನೇಕ ವಿಶೇಷ ಆಹಾರ ಲಾಭಗಳನ್ನು ಒದಗಿಸಬಲ್ಲದು. ಕೀಲು ನೋವಿಗೆ, ರುಮ್ಯಾಟಿಕ್ ನೋವಿನ ಚಿಕಿತ್ಸೆಗೆ ಸೂಪರ್ ಫುಡ್ ಬಿದಿರಕ್ಕಿ. ಬಿದಿರಕ್ಕಿ ಖನಿಜಾಂಶಗಳ ಗಣಿ. ಅದರಲ್ಲಿನ ಕ್ಯಾಲ್ಸಿಯಂ ಮೂಳೆಗಳ ಸಾಂದ್ರತೆಯನ್ನು ಹೆಚ್ಚಿಸಬಲ್ಲದು. ಕೀಲು ನೋವುಗಳಿಗೆ, ಆರ್ಥ್ರೈಟಿಸ್ಗೆ, ರುಮ್ಯಾಟಿಸಮ್ಗೆ ಹಾಗೂ ಬೆನ್ನು ಹುರಿಯ ನೋವಿನ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಬಹಳ ಒಳ್ಳೆಯದು. ಬಿದಿರಕ್ಕಿಯಲ್ಲಿ ರಂಜಕ ಸಹ ಉತ್ತಮ ಪ್ರಮಾಣದಲ್ಲಿದೆ. ಈ ಕಾರಣದಿಂದ ಮೂಳೆಗಳು ಹಾಗೂ ಹಲ್ಲುಗಳ ಬೆಳವಣಿಗೆಗೆ, ಸ್ವಾಸ್ಥ್ಯಕ್ಕೆ ಅದು ಒಳ್ಳೆಯದು.
ಪ್ರೋಟೀನಿನ ಕೊರತೆ ಇರುವವರಿಗೆ ಅತ್ಯುತ್ತಮ ಬಿದಿರಕ್ಕಿ. ಪ್ರೋಟೀನು ಹೆಚ್ಚು ಇರುವ ಇದು ಹೈ ಪ್ರೋಟೀನ್ ರೈಸ್. ಪ್ರೋಟೀನಿನ ಕೊರತೆ ಹಲವಾರು ದೈಹಿಕ ತೊಂದರೆಗಳಿಗೆ ಕಾರಣವಾಗಬಹುದು. ಸರಿಯಾಗಿ ಬೆಳವಣಿಗೆ ಆಗದಿರುವುದು, ಚರ್ಮ, ಕೂದಲು, ಉಗುರು ಇತ್ಯಾದಿಗಳಲ್ಲಿ ಸಮಸ್ಯೆ, ಉರಿಯೂತಗಳು ಮುಂತಾದವುಗಳಿಗೆ ಪ್ರೋಟೀನಿನ ಕೊರತೆ ಕಾರಣ. ನಮ್ಮಲ್ಲಿ ಆದರೂ ಪ್ರೋಟೀನ್ ಅಪೌಷ್ಟಿಕತೆ ಬಹಳ ಸಾಮಾನ್ಯ. ಹೀಗೆ ಪ್ರೋಟೀನ್ ಅಪೌಷ್ಟಿಕತೆ ಇರುವ ಜನರಿಗೆ, ಜನಸಮುದಾಯಗಳಿಗೆ ಬಿದಿರಕ್ಕಿ ವರಪ್ರದಾಯಕವಾಗಬಹುದು. ಡಯಾಬಿಟಿಸನ್ನು ಹತೋಟಿಯಲ್ಲಿಡಲು ಸಹಾಯಕ ಬಿದಿರಕ್ಕಿ. ಬಿದಿರಕ್ಕಿಯಲ್ಲಿರುವ ನಾರಿನಂಶ ಹಾಗೂ ಪಿಷ್ಟದ ರೂಪಗಳ ಕಾರಣದಿಂದ ಬಿದಿರಕ್ಕಿಯ ಗ್ಲೈಸೆಮಿಕ್ ಸೂಚ್ಯಂಕ ಕಡಿಮೆ. ರಕ್ತದಲ್ಲಿ ಗ್ಲೂಕೋಸ್ನ ಪ್ರಮಾಣ ಬೇಗ ಏರುಮುಖವಾಗಲು ಅದು ಬಿಡುವುದಿಲ್ಲ. ಇದು ಡಯಾಬಿಟಿಸ್ ಇರುವವರಿಗೆ ಉತ್ತಮ. ಬೊಜ್ಜು ಕರಗಿಸಲು, ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಸಹಾಯಕ. ಡೈಟರಿ ನಾರಿನ ಕಾರಣದಿಂದಾಗಿ ಜಠರ, ಕರುಳು, ಜೀರ್ಣನಾಳಗಳ ಅಸ್ವಸ್ಥತೆ ಕಡಿಮೆ ಆಗುತ್ತದೆ. ದೇಹ ಡಿಟಾಕ್ಸ್ ಮಾಡಲು ಸಹಕಾರಿ ಇದು. ಕೆಲವೊಂದು ರೀತಿಯ ಕ್ಯಾನ್ಸರ್ಗಳ ವಿಷಯದಲ್ಲಿಯೂ ಇದು ಪ್ರಭಾವಶಾಲಿ ಎನ್ನಲಾಗುತ್ತದೆ. ಹೃದಯದ ಆರೋಗ್ಯಕ್ಕೆ ಲಾಭಕಾರಿ ಬಿದಿರಕ್ಕಿ. ಬಿದಿರಕ್ಕಿಯಲ್ಲಿನ ಕೊಬ್ಬಿನ ಅಂಶ ಬಹಳ ಕಡಿಮೆ. ದೇಹದಲ್ಲಿ ಕೊಬ್ಬಿನ ಸಂಗ್ರಹಣೆ ಆಗದಿರುವಂತೆ ಇದು ನೋಡಿಕೊಳ್ಳುತ್ತದೆ. ಅಲ್ಲದೆ ಕಡಿಮೆ ಗ್ಲೈಸಮಿಕ್ ಸೂಚ್ಯಂಕ ಇರುವ ಅಕ್ಕಿ ಇದಾದ್ದರಿಂದ ಸಂಗ್ರಹಿತವಾದ ಕೊಬ್ಬನ್ನು ದೇಹ ಬಳಕೆ ಮಾಡಿಕೊಳ್ಳುವುದನ್ನು ಸಾಧ್ಯವಾಗಿಸುತ್ತದೆ. ಕೆಟ್ಟ ಕೊಲೆಸ್ಟರಾಲ್ ರಕ್ತನಾಳಗಳಲ್ಲಿ ಸಂಗ್ರಹವಾಗುವುದನ್ನು ಕಡಿಮೆ ಮಾಡುತ್ತದೆ. ಅಪಧಮನಿಗಳು ಊದಿಕೊಳ್ಳುವುದನ್ನು ತಡೆಯುತ್ತದೆ. ಅಧಿಕ ರಕ್ತದ ಒತ್ತಡ ಕಡಿಮೆಯಾಗಿಸುತ್ತದೆ. ಬಿದಿರಕ್ಕಿಯಲ್ಲಿ ಸಾಕಷ್ಟು ಆಂಟಿ ಆಕ್ಸಿಡೆಂಟ್ಗಳು ಇವೆ. ಒಟ್ಟಾರೆಯಾಗಿ ಬಿದಿರಕ್ಕಿ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಬಂಜೆತನ ನಿವಾರಣೆಗೂ ಬಿದಿರಕ್ಕಿ ಒಳ್ಳೆಯದು. ಬಿದಿರಕ್ಕಿ ಮಾನವರಲ್ಲಿ ಸಂತಾನೋತ್ಪತ್ತಿ ಮಾಡುವ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎನ್ನಲಾಗಿದೆ. PCOS ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಇರುವ ಮಹಿಳೆಯರಲ್ಲಿ ಕೂಡ ಅಂಡೋತ್ಪತ್ತಿಯ ಕಾರ್ಯಗಳನ್ನು ವೃದ್ಧಿ ಮಾಡುತ್ತದೆ ಎನ್ನಲಾಗಿದೆ. ವಿಟಮಿನ್ ಕೊರತೆ ನಿವಾರಣೆಗೆ ಬಿದಿರಕ್ಕಿ. ಬಿದಿರಕ್ಕಿಯಲ್ಲಿ ಬಿ ವಿಟಮಿನ್ಗಳು ಸಾಕಷ್ಟಿವೆ. ಅದರಲ್ಲಿ ಇರುವ B6 ಕೆಂಪು ರಕ್ತ ಕಣಗಳ ಸೃಷ್ಟಿಗೆ ಕಾರಣವಾಗುತ್ತದೆ. ರಕ್ತಹೀನತೆ, ಅನಿಮಿಯಾಗೆ ಇದು ಉತ್ತಮ ಪರಿಹಾರ ಆಗಬಹುದು. ಮೂತ್ರಪಿಂಡಗಳ ಸರಿಯಾದ ಕಾರ್ಯನಿರ್ವಹಣೆಗೆ, ಮಾಂಸಖಂಡಗಳ ಸಂಕುಚನ ಕಾರ್ಯಗಳಿಗೆ, ಹೃದಯದ ನಿಯತವಾದ ಬಡಿತಕ್ಕೆ ಹಾಗೂ ನರಮಂಡಲದ ಸಿಗ್ನಲಿಂಗ್ಗೆ ಇದು ಒಳ್ಳೆಯದು. ಮನಸ್ಸಿನ ಉದ್ವೇಗವನ್ನು ತಡೆಯಲು ಬಿದಿರಕ್ಕಿ ಸಹಾಯಕ. ಬಿದಿರು ಹಾಗೂ ಬಿದಿರಕ್ಕಿಯಿಂದ ತಯಾರಿಸಲಾಗುವ ಉತ್ಪನ್ನಗಳು ನರಮಂಡಲದ ಅಸ್ವಸ್ಥತೆಗಳ ಮೇಲೆ ಉತ್ತಮವಾದ ರಕ್ಷಣೆಯನ್ನು ಒದಗಿಸಬಲ್ಲವು. ಬಿದಿರಕ್ಕಿಯ ಸೇವನೆಯು ಸಿರೋಟೊನಿನ್ ಹಾಗೂ ಡೋಪಮೈನ್ಗಳ ಬಿಡುಗಡೆ ಆಗುವಿಕೆಗೆ ಕಾರಣ ಆಗಬಲ್ಲದು ಎನ್ನಲಾಗುತ್ತದೆ. ಅರಿವು ಎಂದರೆ ಕಾಗ್ನಿಷನ್ ಕೂಡ ಇದು ಉತ್ತಮಪಡಿಸುತ್ತದೆ ಎಂದು ಹೇಳಲಾಗಿದೆ. ವಿಟಮಿನ್ B6 ಬಿದಿರಕ್ಕಿಯಲ್ಲಿ ಇರುವುದರಿಂದ ಆಲ್ಝೈಮರ್ಸ್, ಮರೆವಿನ ಕಾಯಿಲೆ ಹಾಗೂ ಇತರ ದುರ್ಬಲತೆಗಳು ಬಾರದಂತೆ ತಡೆಯಬಲ್ಲದು. ಹಲ್ಲಿನ ಆರೋಗ್ಯಕ್ಕೆ ಬಿದಿರಕ್ಕಿ. ದಂತಕ್ಷಯದ ವಿರುದ್ಧ ಬಿದಿರಕ್ಕಿ ಉತ್ತಮ ರಕ್ಷಣೆ ಒದಗಿಸಬಲ್ಲದು. ಬಾಯಿಯ ದುರ್ವಾಸನೆ ತಡೆಗಟ್ಟುವಲ್ಲಿ ಇದು ಸಹಕಾರಿ. ಕೆಮ್ಮು ಹಾಗೂ ಉಸಿರಾಟದ ಸಮಸ್ಯೆಗಳ ಪರಿಹಾರಕ್ಕೆ ಬಿದಿರಕ್ಕಿ. ಬಿದಿರಕ್ಕಿಯಲ್ಲಿರುವ ರಂಜಕ ಮತ್ತು ಇತರ ಆರೋಗ್ಯಾಂಶಗಳು ಕಿರಿಕಿರಿಯ ಕೆಮ್ಮು, ಗಂಟಲಿನ ಸಮಸ್ಯೆ, ಉಸಿರಾಟದ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬಲ್ಲದು. ದೀರ್ಘಕಾಲಿಕವಾದ ಆಸ್ತಮಾದ ಲಕ್ಷಣಗಳನ್ನು ಹೋಗಲಾಡಿಸಿ ಸಲೀಸಾಗಿ ಉಸಿರಾಡಲು ಸಾಧ್ಯವಾಗುವಂತೆ ಮಾಡಬಲ್ಲದು ಎನ್ನಲಾಗುತ್ತದೆ.
ಇಷ್ಟೆಲ್ಲ ಲಾಭಗಳಿರುವ ಬಿದಿರಕ್ಕಿ ದೊರಕುವುದು ಎಲ್ಲಿ? ಸಹಜವಾದ ಪ್ರಶ್ನೆ. ಬಿದಿರಕ್ಕಿ ಕಾಡಿನ ಉತ್ಪನ್ನ, ಎಲ್ಲೆಡೆ ಬೆಳೆಯುವುದಿಲ್ಲ. ಅದನ್ನು ಕಟಾವು ಮಾಡಲು ಎಲ್ಲರಿಗೂ ಅವಕಾಶ ಇಲ್ಲ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲಿಯೂ ಅದು ಸಿಗುವುದಿಲ್ಲ. ಕೆಲವೊಂದು ಆರ್ಗ್ಯಾನಿಕ್ ಅಂಗಡಿಗಳಲ್ಲಿ ದೊರಕಬಹುದು. ಆನ್ಲೈನ್ನಲ್ಲಿ ಇದು ಲಭ್ಯ. ಬಿದಿರಕ್ಕಿ ಮೊದಲಿಗೆ ಹಸಿರು ಬಣ್ಣವಾಗಿ ಕಂಡರೂ ಅವುಗಳನ್ನು ಶೇಖರಿಸಿಡುವ ಮುನ್ನ ಒಣಗಿಸಬೇಕಾಗುತ್ತದೆ. ಆ ಕಾಲಕ್ಕೆ ಅವು ಗಾಢವಾದ ಬಣ್ಣವನ್ನು ಪಡೆಯುತ್ತವೆ. ಅದರ ರುಚಿಯೂ ಸ್ವಲ್ಪ ವಿಶಿಷ್ಟವೇ, ಸಿಹಿ ಕಹಿ ಮೇಳ. ಬೇಯಿಸಿದಾಗ ಸ್ವಲ್ಪ ಮುದ್ದೆಯಾಗುತ್ತದೆ. ಅಕ್ಕಿಯನ್ನು ಬಳಸಿ ಮಾಡುವ ಯಾವುದೇ ಖಾದ್ಯದಲ್ಲಿ ಇದನ್ನು ಬಳಸಬಹುದಾದರೂ ಸೂಪು, ಗಂಜಿ, ಅಂಬಲಿ, ಪಾಯಸ ಇವುಗಳಲ್ಲಿ ಇದರ ಬಳಕೆ ಸಾಮಾನ್ಯ. ಬಿದಿರಕ್ಕಿಯ ವಿಶಿಷ್ಟ ಗುಣಗಳಿಂದಾಗಿ ಇದು ಮಕ್ಕಳಿಗೂ ಬಸುರಿಯರಿಗೂ ಸಹ ಒಳ್ಳೆಯದೇ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ವಾಹಿನಿಯಲ್ಲಿ ಭಾಗಿಯಾಗಿರುವುದಕ್ಕೆ ನಿಮಗೆ ಆದರದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಶೇಷ ಆಹಾರದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಆಹಾರ ಯುಗದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.